ಆತ್ಮೀಯರೇ, ನಿಮ್ಮೆಲ್ಲರಿಗೂ ನಮ್ಮ MRC YouTube ಚಾನಲ್ಗೆ ಸ್ವಾಗತ. ಈ ಸಂಚಿಕೆಯ ವಿಡಿಯೋದಲ್ಲಿ ರೈತರು ವ್ಯವಸಾಯದಲ್ಲಿ ಪಡುವ ಕಷ್ಟದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಸ್ವತಃ ಪ್ರಗತಿಪರ ರೈತರಾಗಿದ್ದು ಸಂಘ ಸಂಸ್ಥೆಗಳಿಂದ ಕೃಷಿ ಕ್ಷೇತ್ರದಲ್ಲಿ ಹಲವಾರು ಗೌರವ ಪುರಸ್ಕಾರಗಳನ್ನು ಪಡೆದಿರುವ ಹಾಗೂ ರೈತ ಚಳುವಳಿಯ ನಾಯಕರಾದ ಶ್ರೀ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ಸಹೋದರರಾದ ಶ್ರೀ ಶಂಕರ್ ಗುರುರವರು ವ್ಯವಸಾಯದಲ್ಲಿನ ಕಷ್ಟಗಳು ಹೇಗಿವೆ ಎನ್ನುವುದನ್ನು ಹೇಳಿದ್ದಾರೆ. ಬನ್ನಿ ಕೇಳೋಣ.
ಹಾಂ ಹಾಂ.
ಮಾಳ ಮಾಳ.
ಏಕೆ?
ಮೊದಲು ಅರ್ಧಂಬರ್ಧ ನೀರು ಕೊಟ್ಟರು, ಆಮೇಲೆ ಮಳೆ ಸಿಕ್ಕಾಪಟ್ಟೆ ಆಯಿತು. ಆಮೇಲೆ ಈ ಉದ್ದು ಹೆಸ್ರು ಬಿತ್ತನೆ ಮಾಡೋಕ್ಕಾಗಲ್ಲ,
ಹಾಂ ಹಾಂ ಹಾಂ.
ಅವೆಲ್ಲ ಜಂಡು. ಆಮೇಲೆ ಊರಿಗೊಬ್ಬರು ಇಬ್ಬರು ಮಾತ್ರ ಉದ್ದು ಗಿದ್ದು ಬೆಳೆದವ್ರೆ.
ಹಾಂ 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 ಹಾಂ.
ಕೆಲವ್ರು ಬೋರ್ವೆಲ್ ಇರೋರು ಒಂದು ಸ್ವಲ್ಪ ಭತ್ತ ಹಾಕೊಂಡವ್ರೆ, ಅವ್ರೇನು 4 ಜನ 3 ಜನ.
ಹಾಂ ಹಾಂ ಹಾಂ.
ಇಡೀ ಕೊಳ್ಳೇಗಾಲ ತಾಲ್ಲೂಕು, ನರಸೀಪುರ ತಾಲ್ಲೂಕೆಲ್ಲ ಹಂಗೆ.
ಅಯ್ಯೋ, ಮತ್ತೆ ಹೆಂಗೆ ಜೀವನ ಹಿಂಗಾದ್ರೆ?
ಏನಿಲ್ಲ, ಸುಮ್ಮನೆ ತಿರ್ಗಾಡ್ಕೊಂಡು ಇರ್ತಾರೆ, ಹಂಗೆ ಹಿಂಗೆ ಮಾಡ್ಕೊಂಡು ದನ ಮೇಯಿಸ್ತಾರೆ,
ಹಾಂ
ಹಾಲು ಕರೀತಾರೆ
ಹಾಂ ಹಾಂ ಹಾಂ
ಒಂದಷ್ಟು ಜನ.
ಹಾಂ.
ನಮ್ಮಂಥವರೆಲ್ಲ ಮಾಳ ಬಿಟ್ಬಿಟ್ಟಿರ್ತೀವಿ, ಒಂದು ಸ್ವಲ್ಪ ಗಿಲ್ಪ ಏನೋ ಮಾಡ್ತೀವಿ.
ನೀವು ಮಾಡಬಿಡ್ತೀರಾ? ನೀವು ಇದು ನೀವು ಬೆಳಿತೀರಲ್ಲ ನಿಮ್ಮ.
ಹಾಂ ಹಾಂ, ಏನು ಮಾಡೋಕ್ಕಾಗಲ್ಲ, ಕಳೆ ಹೊಡ್ತ ಜಾಸ್ತಿ, ಕಳೆನೇ ಜಾಸ್ತಿ ಬರ್ತದೆ ಬೆಳೆಗಿಂತ.
ಹೌದಾ?
ಹ್ಞೂ, ಒಂಥರ ವಿಚಿತ್ರ ಆಗ್ಬಿಟ್ಟದೆ ಈಗ.
ಬೇಸಿಗೆ ಬೆಳೆ ಏನು ಬೆಳೆಯೋದಿಲ್ವ ತಾವು?
ಏನು ಬರೋದಿಲ್ಲ, ಬೇಸಿಗೆಲಿ ಬರೋದೇ ಇಲ್ಲ. ಮೊದಲು ಬೇಸಿಗೆ ಬರ್ತಿತ್ತು,
ಹಾಂ.
ಅದೇ 5-6 ವರ್ಷ 7-8 ವರ್ಷದಿಂದ ಈಚೆಗೆ ಬೇಸಿಗೆ ಬೆಳೆ ಉದ್ದು ಹೆಸರು ಬರೋಲ್ಲ. ಏನಂದ್ರೆ ಚಂಬ ಗಿಂಬ ಬಿತ್ಕೊಂಡ್ರೆ ಚಾನ್ಸ್ ಆಯ್ತದೆ.
ನೀರು ಕೊಡಲಿಲ್ಲ ಅಲ್ವಾ ಈ ಸರಿ ಭತ್ತಕ್ಕೆ ನಿಮಗೆ?
ಕೊಟ್ಟು ಬೇಸಿಗೆ ಬೆಳೆಯಲ್ಲಿ ಒಂದು 4 ದಿನ ಹರಿಸ್ರು ಬೇಕಾಬಿಟ್ಟಿ ನೀರು ಡ್ಯಾಮ್ ಖಾಲಿ ಮಾಡೋಕ್ಕೆ.
ಬೇಸಿಗೆ? ಹಾಂ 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 ಹಾಂ.
ಡ್ಯಾಮ್ ಖಾಲಿ ಮಾಡಿದ್ರು.
ಸರಿ.
ಆಮೇಲೆ ಅಷ್ಟೊತ್ತಿಗೆ ಮಳೆನೂ ಬಂತು, ಡ್ಯಾಮು ತುಂಬ್ಕೊತು.
ಹಾಂ.
ಈಗೆಲ್ಲ 2-3 ತಾಲೂಕು ಕೂತ್ಕೊಂಡು ನೋಡ್ಬೇಕು ನೀವು. ರೋಡಲ್ಲಿ ಹೋಯ್ತಾ ಇದ್ರೆ ಕೊಳ್ಳೇಗಾಲದವರೆಗೂ ಮಾಳ್ವೆ.
ಅಯ್ಯೋ ರಾಮ, ಈಗ ಓಲಿ ಈಗ ಏನಿದೆ ಅಲ್ಲಿ ಜಮೀನಲ್ಲಿ? ಏನೂ ಇಲ್ಲ.
ಅಲ್ಲೊಂದು ಇಲ್ಲೊಂದು ಕಬ್ಬಿನ ಗದ್ದೆ, ಕಬ್ಬದ ಒಂದಷ್ಟು.
ಹಾಂ ಹಾಂ ಹಾಂ.
ಆ ಕಬ್ಬು ಬಿಟ್ಟರೆ ಇನ್ನೇನು ಇಲ್ಲ, ಇನ್ನು ಬೇರೆ ತಿನ್ನೋಂಥ ಪದಾರ್ಥ ಕಮ್ಮಿ.
ಮತ್ತು ಈಗ ಹಂಗಾರೆ ನಾಳೆಗೆ ನೀರು ಬಿಡ್ಬೋದಲ್ಲ ಈಗ?
ಹಾಂ, ಈಗ ಬಿಟ್ಟರೆ ನಿಮ್ಗೆ ಬೇಗ ಕೊಯ್ಲು ಬಂದ್ಬಿಡ್ತದೆ.
ಹಾಂ ಹಾಂ. ಅವಾಗ ಅದು ಕಷ್ಟನಾ?
ಆವಾಗ ಮಳೆ ಬರ್ತದೆ,
ಹಾಂ, ಮಳೆಗೆ ಸಿಕ್ಕಾಕೋತದೆ.
ಮಳೆ ಸಿಕ್ಕಾಕತ್ತವ. 120 ದಿನ ಈಗ ಭತ್ತಗಳೆಲ್ಲ ಯಾವ್ಯಾವ್ದೋ ವೆರೈಟಿ ಬಂದ್ಬಿಟ್ಟವಲ್ಲ,
ಅದೇ ಅದೇ.
ಹಂಗಾದ್ರೆ ಜುಲೈ 15ರ ನಂತರ ಬಿಡ್ಬೇಕಾಗ್ತದಲ್ವಾ ನೀರು?
ಹಾಂ, ಅದೇ ಅದೇ ಆಗ ಜುಲೈ ಕೊನೆಗೆ ಇದಾದರೂ ಶುರು ಮಾಡಿದ್ರೆ ಸರಿ ಪ್ರಾರಂಭ.
ಹಾಂ, ನೀವು ಎಷ್ಟು ಎಕರೆ ಪಾಳು ಬಿಟ್ಬಿಟ್ರಿ ಈಗ? ಎಷ್ಟು ಎಕರೆ ನಿಮ್ಮ ಜಮೀನೀಗ?
ಜಮೀನು ಎಲ್ಲ ಬಿದ್ದಾವೆ ಹಂಗೆ ನಮ್ಮವೆಲ್ಲ ಕನ್ನಳ್ಳಿ ಗಿನ್ನಳ್ಳಿ ಎಲ್ಲ ನೋಡ್ತಿದ್ರಲ್ಲ ನೀವು, ಅವೆಲ್ಲ ಮಾಡಬೇಕು.
ಅಯ್ಯೋ, ಹಿಂಗೆ ಶಾಕಿಂಗ್ ನ್ಯೂಸ್ ಹೇಳ್ತಾ ಇದ್ರಿ. ನಿಮ್ದು ಎಷ್ಟು ಎಕರೆ ಒಟ್ಟು ಜಮೀನು?
ಜಮೀನು ಒಂದು 15 ಎಕರೆ ಈಗ.
ಅಲ್ವಾ, ನೀವೆಲ್ಲ ಪ್ರಗತಿಪರ ರೈತರು ಅಂತ ಅವಾರ್ಡ್ ತಗೊಂಡಿರೋರು.
ಅದೇ ಅದೇ ಜಾಸ್ತಿ ಆಗ 30 ಮಾಡ್ತಿದ್ದ ನೀವಿದ್ದಾಗ.
<laughs>
ತಮ್ಮನಿಗೆ ಅವ್ರಿಗೆಲ್ಲ ಕೊಟ್ಟಪ್ಪ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ. ಈಗ ನೆಕ್ಸ್ಟು ಭತ್ತ ಹಾಕ್ತಿರ್ತಾನೆ, ಈಗ ಚೆಲ್ ಭತ್ತನ ಹಾಕೋದು ಈ ಸರಿಲುವೆ?
ಹಾಂ, ಚೆಲ್ಲು ನಾಟಿ ಎಲ್ಲ ಥರ ಥರ ಬಳ್ಳಾರಿಯವರು ಬರ್ತಾರೆ ಕೆಲವರು ನಾಟಿಯವರು.
ಹಾಂ ಹಾಂ, ಈಗ ಅಲ್ಲಿ ಬಳ್ಳಾರಿಂದನೂ ಬರ್ತಾರ ಲೇಬರ್ಸು? ಮಿಷಿನೆಲ್ಲ ನಾಟಿ ಅಥವಾ ಲೇಬರಲ್ಲಿ ಮಾಡ್ತಾರೋ?
ಲೇಬರ್
ಹಾಂ ಹಾಂ ಹಾಂ
ಕಾಂಟ್ರಾಕ್ಟ್ ಅವರು ಬಂದು ಒಂದು ತಿಂಗಳು ಇರ್ತಾರೆ ನಮ್ಮಿಲ್ಲಿ.
ಹಾಂ ಹಾಂ ಹಾಂ.
ಆಮೇಲೆ ಇಲ್ಲಿ ಊರಿನವ್ರು ಇರ್ತಾರೆ. ಆಮೇಲೆ ಚೆಲ್ಲೋದು, ಡ್ರಮ್ ಎಳೆಯೋದು ಒಂಥರ ಇಲ್ಲ ಈಗ, ಡ್ರಮ್ ಎಳೆಯೋದು ವಿಚಿತ್ರ.
ಹೌದ್ರಾ? ನೀವು ಪಾಪ ಅಷ್ಟು ಬೆಳೆಯೋರು, ನೀವು ಸುಮ್ಮನೆ ಪಾಳ್ ಬಿಟ್ಟಿದ್ದೀನಿ ನಂಬೋ ಮಾತಲ್ಲ, ನೀವು ಅಷ್ಟು ವ್ಯವಸಾಯ ಮಾಡ್ತಿದ್ದವರು.
ಇಲ್ಲ, ನಿಜವಾಗ್ಲೂ ಬನ್ನಿ ಬೇಕಾದ್ರೆ. ಈಗ ನನ್ನ ಒಬ್ಬನ ನೋಡಬೇಡಿ ನೀವು.
ಹಾಂ,
ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತೀನಿ ಅನ್ಕೊಂಡು ಹೋಗಿ ನೋಡಿ.
ಏ ಬಿಳಿಗಿರಿ ಬೆಟ್ಟಕ್ಕೆ ಹೋಗಿದ್ದೆ ಒಂದ್ಸರಿ. ರೋಡ್ ಬೇರೆ ಒಳ್ಳೆ ಚೆನ್ನಾಗಿ ರೋಡ್ ಮಾಡ್ಸ್ಕೊಂಡಿದ್ದೀರಿ. ಯಳಂದೂರು ಸತ್ಯಮರಳ್ಳಿ ರೋಡ್ ಎಲ್ಲ ಚೆನ್ನಾಗಿ ಮಾಡೋರೆ.
ಚೆನ್ನಾಗಿ ಮಾಡೋರೆ.
ವ್ಯವಸಾಯ. ಹಾಂ,
ಅಲ್ಲಿ ನೋಡ್ಲಿಲ್ಲ ನೀವು ಕಮರವಾಡಿ, ಬಾನಹಳ್ಳಿ ಅಲ್ಲೆಲ್ಲ ಜಮೀನುಗಳು.
ವ್ಯವಸಾಯ ಚೆನ್ನಾಗಿಲ್ಲ, ರೋಡ್ ಚೆನ್ನಾಗಿತ್ತು, ಪರವಾಗಿಲ್ಲ.
ರೋಡ್ ಚೆನ್ನಾಗಿದೆ.
ಹಾಂ, ಏನೋ ಹಿಂಗಾದ್ರೆ ರೈತರು ಈಗ ಅಲೆ ಹಿಂದೆ ಅಲೆ 2 ತಿಂಗಳು ಆಯ್ತು, 2-3 ತಿಂಗಳಾಯ್ತು.
ಆಗ ಬೇಸಿಗೆ ಬಿಡಿ, ಆಗ ಇನ್ನೂ ಮಳೆ ಶುರು ಆಗಿರಲಿಲ್ಲ.
ಹಾಂ ಹಾಂ ಹಾಂ, ಸರಿ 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 ಸರಿ. ಬರ್ತೀನಿ ಒಂದ್ಸರಿ, ನೀವು ಭೇಟಿ ಮಾಡೋಕೆ, ನಿಮ್ಮನ್ನು ಮಾತಾಡ್ಸ್ಬೇಕು, ನೋಡ್ಬೇಕು ನಿಮ್ಮನ್ನು.
ಇನ್ನು ಎಷ್ಟು ದಿನಕ್ಕೆ ಬಂದೆ ರೀ?
ಹೇಳ್ಬಿಟ್ಟು ಬರ್ತೀನಿ, ಫೋನ್ ಮಾಡಿ ಬರ್ತೀನಿ ಒಂದ್ಸರಿ.
ಎಲ್ಲ ಸುಮಾರು ನಿಧಾನ, ಬೇಗ ಬರ್ತೀರಾ?
ಏ ಇಲ್ಲ ಇಲ್ಲ, ಯಾಕೆ, ಬರ್ತೀನಿ ಬರ್ತೀನಿ.
ಯಾಕಂದ್ರೆ
ಪಾಪ. ಹಾಂ, ಹೇಳಿ.
ಯಾಕಂದ್ರೆ ಮೈಸೂರಿಗೆ ಬಂದಾಗ ನಾನು ನಿಮ್ ನೋಡ್ಬೇಕು ಅಂತ.
ಹಾಂ, ನಿಮ್ಮನ್ನು ಮಾತಾಡ್ಸ್ಬೇಕು. ನಿಮ್ಮಂಥ ರೈತರು ನಮ್ಗೆ ಸಿಕ್ಕಿದ್ದೇ ನಮ್ಮ ಸೌಭಾಗ್ಯ, ನಮ್ಮ ಪುಣ್ಯ. ಆ ಟೈಮಲ್ಲಿ ನಾವು ನೀರಾವರಿ ಇಲಾಖೆಲಿ ಇದ್ದಾಗ ನಿಮ್ಮ ಹತ್ರ ತಿಳ್ಕೊಳ್ಳೋದು ಭಾಳ ಇದೆ.
ಅದೇ ಅದೇ ಅದೇ.
ಸರಿ ಸರಿ ಸರಿ, ಆಯಿತು, ಬರ್ತೀನಿ, ಭೇಟಿ ಆಗೋಣ. ನಮಸ್ಕಾರ.
ಒಳ್ಳೇದು ಒಳ್ಳೇದು. ಫೋನ್ ಮಾಡಿದ್ದಕ್ಕೆ ಸಂತೋಷ ಆಯ್ತು.
Thank you, thank you, ನಮಸ್ಕಾರ. Okay okay.
ಬನ್ನಿ ಆದಷ್ಟು ಬೇಗ.